ಹಲೋ ನಮಸ್ತೆ, welcome to Nandu's Life Kannada. ಇದು ಬುಧವಾರ ದಿನದ ವ್ಲಾಗು. ಸೊ ಕಂಟಿನ್ಯೂಸ್ ಆಗಿ ಗುರುವಾರ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಮಂಗಳವಾರದ ವ್ಲಾಗು ಗುರು ಶುಕ್ರವಾರ ಹಾಕಿದ್ದೆ. ಸೊ ಕೆಲಸಗಳು ಜಾಸ್ತಿ ಇರೋದ್ರಿಂದ ಶುಕ್ರವಾರ ಎರಡು ವಿಡಿಯೋ ಹಾಕಬೇಕಾಗಿತ್ತು. ಸೊ ಹಾಕೋಕ್ಕಾಗಿರಲಿಲ್ಲ. ಇದನ್ನು ಶನಿವಾರ ಹಾಕ್ತಾಯಿದ್ದೀನಿ. ಹಾಗೆ ಶನಿವಾರ ಇನ್ನೊಂದು ವಿಡಿಯೋ ಕೂಡ ಕಂಟಿನ್ಯೂ ಇರುತ್ತೆ, ಯಾಕಂದರೆ ಶುಕ್ರವಾರದ ಫ್ರೈಡೇ ವ್ಲಾಗು. ಶುಕ್ರವಾರ ಗುರು ಬುಧವಾರ ಬೆಳಗ್ಗೆನೆ ಬೇಗನೆ ಎದ್ದೆ. ಬೇಗ ಎದ್ರೇ ನಾನು ಕೆಲಸ ಮಾಡೋಕ್ಕಾಗೋದು. ಸೊ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚಿಬಿಟ್ಟು ಬಂದು ಸ್ವಲ್ಪ ಅಡುಗೆ ಮನೆಯಲ್ಲೆಲ್ಲ ಕೆಲಸ ಇತ್ತು. ಯಾಕಂದರೆ ಅಂಗಡಿಗೆ ಯಜಮಾನ್ರು ಹೋಗಿದ್ದರು, ನಾನು ಅಡುಗೆ ಮಾಡ್ಕೊತಾ ಇದ್ದೆ. ಸೊ ಬೇಗ ಬೇಗ ನಮ್ಮ ಕೆಲಸ ಆಗಬೇಕು. ಸ್ವಲ್ಪ ನಿಧಾನ ಆದರೆ ಕೂಡ ಎಲ್ಲ ಕೆಲಸ ಕೂಡ ಕಣ್ ಪೆಂಡಿಂಗ್ ಹೋಗುತ್ತೆ. ಸೊ ಹಾಗೆ ಎಷ್ಟು ಕೆಲಸ ಬೇಕೋ ಅಷ್ಟು ಕೆಲಸ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಫಸ್ಟು ನಾನು ಬೇಳೆಗೆಲ್ಲ ನೀರಟ್ಟು ಇಟ್ಬಿಟ್ಟು ಆಮೇಲೆ ಟೊಮೆಟೊ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೆ. ಪುದೀನ ಕೊತ್ತಂಬರಿ ಎಲ್ಲ ಇಟ್ಕೊಂಡು ಈರುಳ್ಳಿ ಕಟ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಅಂದರೆ ಲೈಫಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ನಮಗೆ ಕೆಟ್ಟವರ ಆಶೀರ್ವಾದ ಇರಲೇಬೇಕಂತೆ. ಸೊ ಯಾರು ನಮ್ಮನ್ನು ನಿಂದಿಸ್ತಾರೆ, ಯಾರು ನಮ್ಮನ್ನು ಕೀಳಾಗಿ ನೋಡ್ತಾರೆ ಅಂಥವರಿಲ್ಲ ಅಂದರೆ ಲೈಫಲ್ಲಿ ನಾವು ಮುಂದೆ ಬರೋದು ಸ್ವಲ್ಪ ಕಷ್ಟನೇ. ಸೊ ಶತ್ರುಗಳಿರಬೇಕು, ಆದರೆ ನಮ್ಮನ್ನು ತೀರಾ ಹೀಯಾಳಿಸೋ ಅಂಥವ್ರು ಇರಬೇಕು. ಸೊ ಈಗ ಯೂಟ್ಯೂಬ್ ನಾನು ಅಬ್ಸರ್ವ್ ಮಾಡ್ದಂಗೆ ಸುಮಾರು ವೀಡಿಯೋಸಲ್ಲಿ ನೋಡಿ ನೀವು ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡ್ತಿರ್ತಾರೆ, ಕೆಟ್ಟ ಕೆಟ್ಟದಾಗಿ ಅವ್ರನ್ನ ಟ್ರೋಲ್ ಮಾಡ್ತಿರ್ತಾರೆ. ಸೊ ಅಂಥವರು ತುಂಬ ಚೆನ್ನಾಗಿ ಮೇಲೆ ಬಂದಿರ್ತಾರೆ. ಅಂದರೆ ಅವ್ರದ್ದು ಒಳ್ಳೆ ವ್ಯೂಸ್ ಇರುತ್ತೆ, ಒಳ್ಳೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಹಾಗೆ ಇನ್ನು ಏನೂ ಅಷ್ಟೊಂದು ಟ್ರೋಲ್ ಮಾಡದೆ, ಏನೂ ಕೆಟ್ಟ ಕಾಮೆಂಟ್ಸ್ ಇಲ್ಲದೆ ಇರೋಂಥವ್ರನ್ನ ವೀಡಿಯೋಸ್ನ ನೋಡಿ ಅಷ್ಟೊಂದೇನು ಅವ್ರಿಗೆ ಒಳ್ಳೆ ವ್ಯೂಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆದರೂ ಆಗಿರ್ಬೋದು. ಹಾಗೆ ಜೀವನದಲ್ಲೂ ಅಷ್ಟೇ, ಈಗ ಸುಮಾರು ನಾವು ವೆಬ್ ಸೀರೀಸ್ ಎಲ್ಲ ನೋಡ್ತಿರ್ತೀವಲ್ಲ, ಅದರಲ್ಲೂ ಅಷ್ಟೇ ಯಾರು ತುಂಬ ಕೆಟ್ಟದಾಗಿ ನಡ್ಸ್ಕೊಳ್ತಾ ಇರ್ತಾರೆ, ಯಾರನ್ನು ತುಂಬ ಚೀಪಾಗಿ ನೋಡ್ತಿರ್ತಾರೆ, ನೀನೇನು ಕೆಲಸಕ್ಕೆ ಬರೋದಿಲ್ಲ, ನಾಲಾಯಕು ಅಂತ ಹೀಯಾಳಿಸಿರ್ತಾರಲ್ಲ, ಅಂಥವರು ಜೀವನದಲ್ಲಿ ಅವರು ಊಹೆ ಕೂಡ ಮಾಡಿರೋಕ್ಕಾಗೋದಿಲ್ಲ, ಅಷ್ಟು ಎತ್ತರಕ್ಕೆ ಅವರು ಬೆಳೆದಿರ್ತಾರೆ. ಸೊ ನನಗೆ ಅರ್ಥ ಆಗಿದ್ದೇನೆಂದರೆ, ಯಾವಾಗ ನಮಗೆ ಜೀವನದಲ್ಲಿ ಶತ್ರುಗಳಿರ್ತಾರೆ, ಯಾವಾಗ ನಮ್ಮನ್ನು ಕೀಳಾಗಿ ಕಾಣ್ತಾ ಇರ್ತಾರೆ, ನಾವು ಅವ್ರ ಮುಂದೆ ತಲೆ ತಗ್ಗಿಸ್ಬಾರ್ದು ಅಂತ ನಾವು ಯಾವಾಗ ಒಂದು ಕಷ್ಟಪಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತೀವಿ, ಅದು ನಿಜವಾದ ಸಾಧನೆ. ಸೊ ಒಳ್ಳೆ ಫ್ರೆಂಡ್ಸ್ ಇರಬೇಕು ನಮ್ಮ ಜೀವನದಲ್ಲಿ. ಆದರೆ ನಮ್ಮನ್ನು ದ್ವೇಷಿಸೋರು ಕೂಡ, ನಮ್ಮನ್ನು ಹೀಯಾಳಿಸೋರು ಕೂಡ ನಮ್ಮ ಲೈಫಲ್ಲಿ ಬೇಕೇ ಬೇಕು. ಅಂಥವರಿದ್ದರೆ ನಾವು ಹತ್ತು ವರ್ಷಕ್ಕೆ ಚೆನ್ನಾಗಾಗೋರು, ಇಲ್ಲ ಹತ್ತು ವರ್ಷಕ್ಕೆ ಕಷ್ಟಪಟ್ಟು ಮೇಲೆ ಬರೋರು ಐದೇ ಐದು ವರ್ಷಕ್ಕೆ ನಾವು ಮೇಲೆ ಬಂದೇ ಬರ್ತೀವಿ. ಸೊ ಇದು ಸುಮಾರು ಜನ ಅನ್ಕೋತಾರೆ ನನ್ನ ಎಲ್ಲರೂ ಕೀಳಾಗಿ ನೋಡ್ತಿದ್ದಾರೆ, ನನ್ನ ಚೀಪಾಗಿ ಕಾಣ್ತಾ ಇದ್ದಾರೆ, ಸೊ ನಾನು ಏನಕ್ಕೂ ಯೂಸ್ ಇಲ್ಲ ಅಂತೆಲ್ಲ ಸುಮಾರು ಜನ ಅಂದ್ಕೊತಿರ್ತಾರೆ. ಬಟ್ ಲೈಫಲ್ಲಿ ನಾವು ಮೇಲೆ ಬರಬೇಕು ಅಂದರೆ ಈ ಥರದ್ದೆಲ್ಲ ಫೇಸ್ ಮಾಡಲೇಬೇಕು. ಯಾರಾದರೂ ಏನಾದರೂ ನಮ್ಮನ್ನು ಅಂದಾಗ, ಯಾರಾದರೂ ನಮ್ಮನ್ನು ಚೀಪಾಗಿ ನೋಡಿದಾಗ ನಾವು ಅದನ್ನು ತಲೆಗೆ ಹಚ್ಕೊಳ್ದೆ ನಾವೇನು ಮಾಡಬೇಕು ಅಂದರೆ, ಅವ್ರು ಅಂತ ಇರಲಿ, ಅವ್ರ ಮುಂದೆ ನಾನು ತಲೆ ತಗ್ಗಿಸ್ಬಾರ್ದು ಅಂತ ಹೇಳಿ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಒಂದು ದಾರಿ ಹುಡುಕ್ಕೋಬೇಕೇ ಹೊರತು ಕುಗ್ಗಿ ಹೋಗಬಾರ್ದು. ಸೊ ಇದು ಜೀವನದಲ್ಲಿ, ನಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾವೇನು ಅಂದ್ಕೊತೀವಿ, ಯಾರಾದರೂ ನಮ್ಮನ್ನು ಒಂದು ಚೂರು ಏನಾದರೂ ಅಂದುಬಿಟ್ರೆ, ಇಲ್ಲ ಒಂದು ಚೂರು ನಮ್ಮನ್ನು ಏನಾದರೂ ಇದಾಗ್ಬಿಟ್ರೆ ನಾವು ಅಲ್ಲೇ ಕುಗ್ಗೋಗ್ತೀವಿ. ನನ್ನ ಹಣೆ ಬರನೇ ಇಷ್ಟು, ನಾನು ಕೇಳ್ಕೊಂಬಂದಿರೋದೇ ಇಷ್ಟು, ನನ್ನ ಲೈಫಲ್ಲಿ ನಾನು ಉದ್ಧಾರನೇ ಆಗಲ್ವ. ಸುಮಾರು ಕಂಟೆಂಟ್ ನಮಗೆ ನಾವೇ ಇದು ಮಾಡಿಕೊಂಡು ನಮ್ಮನ್ನು ನಾವೇ ದ್ವೇಷಿಸ್ಕೋತಾ ಇರ್ತೀವಿ. ನಮ್ಮ ಲೈಫಲ್ಲಿ ನಾವು ಇನ್ನು ಉದ್ಧಾರನೇ ಆಗೋದಿಲ್ಲ, ಸೊ ಯಾರಿಗೂ ನಾನು ಇಷ್ಟ ಆಗ್ತಿಲ್ಲ, ನಾನು ಯಾರಿಗೂ ಬೇಡವಾಗಿದ್ದೀನಿ ಅಂತ ಸುಮಾರು ನಾವು ಯೋಚನೆ ಮಾಡ್ತೀವಲ್ಲ. ಸೊ ಅದನ್ನೆಲ್ಲ ಬಿಟ್ಟು ನಾವು ಮೇಲೆ ಬರೋದಕ್ಕೆ ಟ್ರೈ ಮಾಡಬೇಕು. ಸೊ ಇನ್ನು ನನ್ನ ಕೆಲಸ ಅಂತ ಹೇಳ್ತೀರಾ, ನಿಜವಾಗ್ಲೂ ಬೆನ್ನು ಚೊಳಕೆ ಹೊಡೆದು ಬಿಡ್ತು ನನಗೆ. ಇಲ್ಲೆಲ್ಲ ಬೇಗ ಬೇಗ ಮಾಡಿಬಿಟ್ಟು ಮತ್ತೆ ಚಟ್ನಿ ಎಲ್ಲ ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡಿ ನಾನು ಆರೂವರೆಗೆ ಹೋಟ್ಲಿಗೆ ಹೋಗೋಷ್ಟ್ರೊಳಗಾಗಿ ಚಟ್ನಿ ರುಬ್ಬಿ ಪಾತ್ರೆ ಉಜ್ಜಿ ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗಿದ್ದು. ಸಾಕು ಸಾಕಾಯಿತು ನನಗೆ. ಟೊಮೆಟೊ ಚಟ್ನಿಗೆ ಅಂತ ಹೇಳಿ ಎಲ್ಲ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೆ. ವಿಸಿಲ್ ಪ ಬೇಳೆಗೆ ಅಂತ ಕಾಯಿಸಿ ಬೇಳೆಗೆ ಅಂತ ಇಟ್ಬಿಟ್ಟಿದ್ದೆ. ಅದು ವಿಸಿಲ್ ಪಾಡಿಗೆ ವಿಸಿಲ್ ಬರುತ್ತೆ ಅಂತ ಹೇಳಿಬಿಟ್ಟು. ಟೊಮೆಟೊ ಚಟ್ನಿಗೆ ಬಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ಎಲ್ಲನೂ ಹಾಕಿಬಿಟ್ಟು ಟೊಮೆಟೊ ಚಟ್ನಿಗೆ ಅಂತ ರೆಡಿ ಮಾಡಿದೆ. ಇನ್ನು ಟೊಮೆಟೊ ಬಾತ್ಗೆ ಮತ್ತು ಇಡ್ಲಿಗೆ ಮಾತ್ರ ಯಜಮಾನ್ರಿಗೆ ಬಿಟ್ಟುಬಿಟ್ಟು ನಾನು ಹೋಟ್ಲ್ ಹತ್ರ ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟು ಚಟ್ನಿ ಎಲ್ಲ ರುಬ್ಕೊಂಡು ಓಡೋಗಿದ್ದು. ಸೊ ಸ್ವಲ್ಪ ಕಷ್ಟ ಆಗ್ತಿದೆ ಕೆಲಸ, ಬಟ್ ಏನಾದರೂ ಒಂದು ಮಾಡಬೇಕು, ಇಲ್ಲ ಒಂದು ಲೈಫಲ್ಲಿ ಏನಾದರೂ ಒಂದು ಇದಾಗಬೇಕು, ಸೆಟ್ಲಾಗಬೇಕು, ಹಾಗೆ ಮಗಳ ಎಜುಕೇಷನ್ಗೆ ಏನಾದರೂ ಮಾಡ್ಕೋಬೇಕಂದ್ರೆ ಕಷ್ಟಪಡೋದಂತೂ ತಪ್ಪಿದ್ದಲ್ಲ. ಸೊ ಯೂಟ್ಯೂಬ್ ಅದಕ್ಕೋಸ್ಕರನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಬಟ್ ಹೇಳ್ಕೊಳೋ ಅಂಥ ವ್ಯೂಸ್ ಏನು ಬರದೇ ಇರೋ ಕಾರಣ ಸೊ ಇನ್ನು ಈಗಾದರೂ ಮಾಡಬೇಕಲ್ಲ, ಇದಕ್ಕೆಷ್ಟೇ ನಾನು ಸ ಇದಾಕಿ ಎಫರ್ಟ್ ಹಾಕಿ ಮಾಡಿದ್ರೆ ಕೂಡ ಅಂತ ಹೇಳ್ಕೊಳ್ಳೋ ಅಂಥ ವ್ಯೂಸ್ ಏನೂ ಇಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ದೆ ಇನ್ನು ಮಾಡೋ ಕೆಲಸದ ಬಗ್ಗೆ ಗಮನ ಕೊಟ್ಟಿದ್ದೀನಿ. ಇನ್ನು ಹೋಟ್ಲಿಗೆ ಹೋದ ಮೇಲೆ ದೇವ್ರಿಗೆಲ್ಲ ದೀಪ ಹಚ್ಚಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದೆ ಸೈಡಲ್ಲಿ, ಅಲ್ಲಿ ಕೂಡ ಧೂಪದಲ್ಲಿ ಆರತಿ ಮಾಡಿಬಿಟ್ಟು ಪೂಜೆ ಮಾಡಿ ಇನ್ನು ಮಿಕ್ಕಿದ್ದು ಮನೆಗೆ ಬಂದಿದ್ದೆ. ಮನೆಗೆ ಬಂದಿದ್ದು ನಾನು ತುಂಬ ಲೇಟ್ ಲೇಟ್ ಆಗ್ತಿತ್ತು. ಯಾಕಂದರೆ ನಾನು ಬ ಎಲ್ಲ ಮುಗಿಸಿ ಅಲ್ಲಿಂದ ಬಂದು ಇದು ಮಾಡೋದು. ಇನ್ನು ಮತ್ತೆ ಬಂದು ಅನ್ನ ಎಲ್ಲ ವಿಸಿಲ್ ಬಂದಿತ್ತು. ಮಗಳನ್ನ ಬಿಟ್ಬಿಟ್ಟು ಬಂದಿದ್ದೆ. ಎಲ್ಲ ಜೋಡಿಸ್ಬಿಟ್ಟೆ. ಎಲ್ಲ ಜೋಡಿಸ್ಬಿಟ್ಟು ಯಜಮಾನ್ರು ಗಾಡಿ ತಳ್ಕೊಂಡು ಹೋದರು. ನಾನು ಪಾತ್ರೆ ಎಲ್ಲ ಉಜ್ಜಾಕ್ಬಿಟ್ಟು ಮನೆ ಏನು ಅಷ್ಟೇ ಬಿಟ್ಬಿಟ್ಟು ಹೊರಟೋದೆ ನಾನು. ಇನ್ನು ರೂಮೆಲ್ಲ ಒರೆಸಿದ್ದು ಬಂದು ನೈಟೇ, ಯಾಕಂದರೆ ಅವ್ರು ಬಂದು ಆಲ್ರೆಡಿ ಮಾಡಬೇಕಾಗಿತ್ತಲ್ಲ ಟೊಮೆಟೊ ಬಾತು ಅದೆಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಮಾಡೋಣ ಅಂತೇಳಿ ಮಾಡ್ತಿದ್ದೆ. ಪಾಪ ಅಮ್ಮ ಕಾಫಿ ಇಟ್ಕೊಂಡಿದ್ರು, ಅವ್ರನ್ನ ಕೂಡ ನೀಟಾಗಿ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅವ್ರಿಗೆ ಅಡುಗೆ ಮಾಡ್ಕೊಡೋಕ್ಕಾಗ್ತಿಲ್ಲ, ಏನು ಕೆಲಸನೂ ಆಗ್ತಿಲ್ಲ. ನನ್ನ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಬೇಗ ಬೇಗ ಮಾಡ್ತಾನೇ ಇದ್ದೀನಿ. ಸೊ ಕಂಟಿನ್ಯೂ ಕೆಲಸ ನಂದು ಸ್ಟಾಪ್ ಆಗ್ತಿಲ್ಲ. ಬೆನ್ನಂತೂ ತುಂಬ ಚಳ್ಕೊಡಿತಿದೆ. ಸೊ ಶುಕ್ರವಾರ ಲೀವ್ ಕೂಡ ಹಾಕ್ಕೊಂಡಿದ್ರಿ ನಾವು. ಸೊ ನಾನು ಇದಕ್ಕೆ ವಾಯ್ಸ್ ಕೊಡ್ತಿರೋದೇ ಬಂದು ಶನಿವಾರದ ಬೆಳಗ್ಗೆ, ತುಂಬ ವರ್ಕ್ ಪ್ರೆಷರ್ ಇರೋದ್ರಿಂದ, ಸೊ ಸಂಜೆ ಬೋಂಡ ಅಂಗಡಿನೂ ಹಾಕಿರೋದ್ರಿಂದ ಅಷ್ಟೊಂದು ಎಡಿಟ್ ಮಾಡಿಕೊಂಡು ವಾಯ್ಸ್ ಕೊಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ವಾಯ್ಸ್ ಕೊಡ್ತಾ ಇರೋದೇ ಶನಿವಾರದ ಬೆಳಗ್ಗೆ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನಾನು ಎಲ್ಲ ಕೆಲಸನ ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಡಾಗಿ ನಿಮಗೆ ಡೈಲಿ ಡೈಲಿ ರೊಟೀನಲ್ಲಿ ಶೇರ್ ಮಾಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.